ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my channel. ಇವತ್ತು ನಾನು ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ, ಚಿತ್ರದುರ್ಗಕ್ಕೆ. ಹಾಗಾಗಿ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನಾನು, ನನ್ನ ಜೊತೆ ನನ್ನ ಮಗಳು ಕೂಡ ಇದ್ದಾಳೆ. ಬಸ್ಸಲ್ಲಿ ಹೋಗೋದು, ಬಸ್ಸಲ್ಲಿ ಹೇಗೆ ಟೈಮ್ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಫೈನಲಿ ನಾವು ದುರ್ಗ ರೀಚ್ ಆದ್ವಿ. ರೀಚ್ ಆದ ತಕ್ಷಣ ನಮ್ಮ ಅಪ್ಪಾಜಿಯವ್ರು ಬಂದು ನನ್ನ ಕರ್ಕೊಂಡೋದ್ರು. ನಾವು ಒಂದು ಫಂಕ್ಷನಿಗೆ ಹೋಗ್ತಾ ಇದ್ವಿ. Naming ceremony ಇತ್ತು, ನಾಮಕರಣ ಶಾಸ್ತ್ರ ಇತ್ತು. ಹಾಗಾಗಿ ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು ನಾನು ಹಾಗೆ ಅಮ್ಮ, ದೊಡ್ಡಮ್ಮ ಅವರೆಲ್ಲ ಹೋದ್ವಿ. ಆ ಒಂದು ನಾಮಕರಣ ಶಾಸ್ತ್ರ ಬಂದ್ಬಿಟ್ಟು ದುರ್ಗದ ಸಿರಿ ಹೋಟೆಲಲ್ಲಿ ಅರೇಂಜ್ ಮಾಡಿದ್ರು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದೇ ಜಾಗ ನೋಡಿ, ನಾನು ಚಿಕ್ಕ ವಯಸ್ಸಿಂದ ಶಾಲೆಯಲ್ಲಿ, ನಾನು ಚಿಕ್ಕ ವಯಸ್ಸು ಓದಿರುವಂತಹ ಶಾಲೆ ಇರುವಂತಹದ್ದು ಇದೇ ಜಾಗದಲ್ಲೇನೆ. ಬಟ್ ಇವಾಗೆಲ್ಲ ಕಾಂಪೌಂಡು ಮನೆಗಳೆಲ್ಲ ಕಟ್ಬಿಟ್ಟು ಅದು ಕಾಣ್ತಾ ಇಲ್ಲ ನಮ್ಮ ಸ್ಕೂಲು. ಹಾಗೆ ಹೋಗುವ ದಾರಿಯಲ್ಲಿ ಸಿಕ್ತಲ್ವ, ಹಾಗಾಗಿ ನಾನು ನಿಮ್ಗೆ ಅದನ್ನು ತೋರಿಸ್ದೆ. ನಂತರ ಮೆದಳ್ಳಿ ಕ್ರಾಸಿಗೆ ಬಂದ್ಬಿಟ್ಟು ನಾವು JCRಗೆ ಹೋಗಬೇಕಾಗಿತ್ತು. ಹಾಗಾಗಿ ಅಲ್ಲಿಂದ ಹೋಗ್ತಾ ಇದ್ದೀವಿ. ಅಲ್ಲೇ ಇರೋದು ದುರ್ಗದ ಸಿರಿ ಹೋಟೆಲ್ಲು. ಇನ್ನೇನು ಹತ್ರ ದುರ್ಗದ ಸಿರಿ ಹೋಟೆಲ್ ಹತ್ರನೇ ಹೋಗ್ತಾ ಇದ್ದೀವಿ. ನಮ್ಮ ಮಾಮಂಗೆ ಬೇಗ ಆಟೋ ಹೊಡಿ ಮಾಮ ಅಂತ ಅಂದ್ರೂ ನಿಧಾನಕ್ಕೆ ಹೋಗ್ತಾ ಇದೆ ನಮ್ಮನ್ನು ಕರ್ಕೊಂಡು. ಹಾಗೆ ಮಕ್ಳ ಜೊತೆ ಫನ್ ಮಾಡ್ಕೊತ ಫುಲ್ಲು ಖುಷಿ ಖುಷಿಯಾಗಿ ನಾವು ಅಂತೂ ಇಂತೂ ಹೋಟೆಲ್ನ ತಲುಪಿದ್ವಿ. ಅಯ್ಯೋ, ಅಲ್ಲಿ ಹೋಗಿ ನೋಡಿದ್ರೆ ಯಾವುದು ಹೋಟೆಲ್ಲು ಯಾವುದು ಹಾಸ್ಪಿಟಲ್ಲು ಒಂದು ಗೊತ್ತಾಗ್ಲಿಲ್ಲ. ಯಾಕಂದರೆ ಆ ಒಂದು ಹೋಟೆಲಲ್ಲೇ ದೃಷ್ಟಿ I care ಕೂಡ ಇತ್ತು. ಹಾಗಾಗಿ ನಾವು ಅದ್ರಲ್ಲಿ ಹೋಗ್ಬೇಕಾ ಇದ್ರಲ್ಲಿ ಹೋಗ್ಬೇಕಾ ಅಂತ ಕನ್ಫ್ಯೂಸ್ ಆಗಿಬಿಟ್ಟು, ಈಗ ತುಂಬ ದಿನ ಆಗಿತ್ತು ನಾನು ಆ ಒಂದು ದುರ್ಗದ ಸಿರಿ ಹೋಟೆಲ್ಗೆ ಹೋಗ್ಬಿಟ್ಟು. ನಮ್ಮ ಅಕ್ಕನ ಮದುವೆ ರಿಸೆಪ್ಷನ್ ಕೂಡ ಅಲ್ಲೇ ನಡೆದಿತ್ತು. ಬಟ್ ತುಂಬ ವರ್ಷ ಗ್ಯಾಪ್ ಆಗಿರೋದ್ರಿಂದ ಏನೋ ಸ್ವಲ್ಪ ವ್ಯತ್ಯಾಸ ಆಯಿತು. ಎತ್ಲಾಗ ಹೋಗಬೇಕು ಏನು ಒಂದು ಗೊತ್ತಾಗಲಿಲ್ಲ. ಆಮೇಲೆ ನಮ್ಮ ಮಾಮನೇ ಕರ್ಕೊಂಡೋಯ್ತು. ಹೋಗಿ ಅಲ್ಲಿ ರೀಚ್ ಆದ್ವಿ. ಫೈನಲಿ ದುರ್ಗದ ಸಿರಿ ಹೋಟೆಲ್ನ ರೀಚ್ ಆದ್ವಿ. ಹಾಗೆ ಫಂಕ್ಷನ್ ಬಂದ್ಬಿಟ್ಟು ಇವೆಂಟ್ ನಡೀತಾ ಇರೋದು 4th ಫ್ಲೋರಲ್ಲಿ ಅಂತ ಗೊತ್ತಾಯಿತು. ಹಾಗಾಗಿ ನಮ್ಮ ಮಾಮ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ನನ್ನ, ನಮ್ಮಮ್ಮನ ಹಾಗೆ ನಮ್ಮ ದೊಡ್ಡಮ್ಮನ ಹಾಗೆ ಮಕ್ಕಳನ್ನೆಲ್ಲ ಲಿಫ್ಟ್ ಒಳಗಡೆ ಕರ್ಕೊಂಡು ಹೋಯ್ತು. ಲಿಫ್ಟ್ ಎಕ್ಸ್ಪೀರಿಯನ್ಸು ನನಗೂ ನನ್ನ ಸಾರಿ ನನಗಲ್ಲ, ನನ್ನ ಮಗಳಿಗೆ ಹಾಗೆ ನಮ್ಮ ಮಾಮನ ಮಗಳಿಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದರೆ ಅವರು ಲಿಫ್ಟ್ ಒಳಗಡೆ ಹೋಗಿ ಲಿಫ್ಟ್ ಮೂವ್ ಆಗಬೇಕಾದ್ರೆ ತುಂಬ ವಿಯರ್ಡಾಗಿ ಬಿಹೇವ್ ಮಾಡಿದ್ರು. ಬಟ್ ಅದು ನೋಡಿ ನಮಗೆ ವೆರಿ ಫನ್ನಿ ಫನ್ನಿ ಅಂತ ಅನ್ನಿಸ್ತು. ಏನೋ ಒಂಥರ ಬೇರೆ ಥರ ಫೀಲ್ ಆಗುತ್ತಲ್ವ ಲಿಫ್ಟಲ್ಲಿ ಹೋದಾಗ, ಅದೇ ಥರನೇ ಮಕ್ಕಳು ಒಂಥರ ಡಿಫ್ರೆಂಟಾಗಿ ಬಿಹೇವ್ ಮಾಡಿದ್ರು. ನಂತರ 4th plug ಬಂತು.
ಅಲ್ಲಿ ಫಂಕ್ಷನ್ಗೆ ಎಲ್ಲ ರೀತಿಯಾದಂತಹ ಅರೇಂಜ್ಮೆಂಟು ಕೂಡ ರೆಡಿ ಮಾಡಿದ್ರು. ಡೆಕೋರೇಷನ್ನು ಹಾಗೆ ಎಲ್ಲ ರಿಲೇಟಿವ್ಸು ಕೂಡ ಬಂದಿದ್ರು. ಅವರ ಹತ್ರ ಎಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ ಆ ಒಂದು ಮೂಮೆಂಟನ್ನು. ಹಾಗೆ ನಾನು ನಮ್ಮ ಮಾಮನ ಮಗಳು ಒಂದು ಸೆಲ್ಫಿ ತೊಗೊಳೋಣ ಬಾ ಅಂತ ಹೇಳ್ಬಿಟ್ಟು ಸೆಲ್ಫಿ ತೊಗೊಂಡ್ವಿ. ನಮ್ಮ ಮಾಮಂದು ಹಾಗೆ ನಮ್ಮ ಮಾಮನ ಮಗಳದು ಕೂಡ ಒಂದೆರಡು ಪಿಕ್ನ ಈ ಒಂದು ಇದರಲ್ಲಿ ಕ್ಯಾಪ್ಚರ್ ಮಾಡಿದೆ. ಹಾಗೆ ಅಲ್ಲಿ ಇರೋಕೆ ಬೇಜಾರಾಗಿ ಸ್ವಲ್ಪ ಹಾಲಿಗೆ ಬಂದೆ. ಅದಾದ ನಂತರ ಇನ್ನೇನು ಫಂಕ್ಷನ್ ಸ್ಟಾರ್ಟೇ ಆಗೋಯ್ತು. ಆಮೇಲೆ ಮಗುವಿನ ಹೆಸರು ಮುದ್ದಾಗಿ ಋತ್ವಿಕ್ ಅಂತ ಇಟ್ಟಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಮಗುನೂ ಕೂಡ ಹೆಸರಿಗೆ ತಕ್ಕಂತೆ ತುಂಬ ಮುದ್ದಾಗಿದ್ದ ಮಗು. ನಾವು ಕೂಡ ಆ ಫಂಕ್ಷನ್ ಭಾಗಿಯಾಗಿರೋದು ತುಂಬ ಖುಷಿ ಆಯಿತು. ಇದೇ ಪಾಪು ನೋಡಿ, ತುಂಬ ಅಂದರೆ ತುಂಬ ಕ್ಯೂಟ್ ಆಗಿರುವಂತಹ ಮಗು. ನಂತರ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಗಿಫ್ಟ್ ಎಲ್ಲ ಕೊಟ್ಬಿಟ್ಟು ಅವ್ರಿಗೂ ಕೂಡ ಮಾತಾಡಿಸ್ಬಿಟ್ಟು ನಂತರ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಊಟದ ಹಾಲ್ಗೆ ಬಂದ್ವಿ. ಊಟ ಅಂತೂ ತುಂಬ ಸಖತ್ತಾಗಿತ್ತು, ತುಂಬ ವೆರೈಟೀಸ್ ಮಾಡಿಸಿದ್ರು. ಮೆಕ್ಕೆಜೋಳದ ಕೋಸಂಬರಿ, ನಂತರ ಹಣ್ಣಿನ ಕೋಸಂಬರಿ, ಉಪ್ಪಿನಕಾಯಿ ಅಂತೆ, ಕಾಯಿ ಹೋಳಿಗೆ ಮಾಡಿಸಿದ್ರು ಸ್ಪೆಷಲ್ ಆಗಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಕಾಯಿ ಹೋಳಿಗೆ ತುಪ್ಪ. ನಂತರ ಖೋವಾ ಸ್ವೀಟ್ ಮಾಡಿಸಿದ್ರು, ಬೆಂಡೆಕಾಯಿ ಫ್ರೈ, ಮೆಣಸಿನ್ಕಾಯಿ, ಮತ್ತು ಪರೋಟ, ಪನ್ನೀರ್ ಗ್ರೇವಿ, ತುಂಬ ವೆರೈಟಿ ಮಾಡಿಸಿದ್ರು. ಮತ್ತು ವಾಂಗಿಬಾತು, ರೈಸು, ಪಪ್ಪು, ಗೋಬಿ ಮಂಚೂರಿ ನನ್ನ ಫೇವ್ರೆಟ್ ಅಂತೂ ಗೋಬಿ ಮಂಚೂರಿ. ನಾನು 2 ಸತಿ ಹಾಕಿಸ್ಕೊಂಡೆ ಗೋಬಿ ಹಾಕಿ ಅಂತ. ಬಟ್ ಅವರು ಸ್ಪೂನಲ್ಲಿ ಒಂದು ಸತಿ ಸ್ಪೂನಲ್ಲಿ 2 ಬಂತು. ಇನ್ನೊಂದು ಸತಿ ಹಾಕಿ ಅಂತಂದಾಗ ಅದರಲ್ಲೂ 2 ಬಂತು. ನನಗೆ ಭಾಳ ಬೇಜಾರಾಯಿತು, ನಾಲ್ಕೇ ನಾಲ್ಕು ಪೀಸಿಗೆ ನಾನು 2 ಸತಿ ಕೇಳಿದ್ನ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಹಾಕಿದ್ರೆ ಅವ್ರಿಗೆ ಏನಾದರೂ ಆಗ್ತಿತ್ತಾ ಅನಿಸ್ಬಿಡ್ತು ನನಗೆ. ನನಗೆ ಗೋಬಿ ಅಂದರೆ ಅಷ್ಟಿಷ್ಟ, ಬಟ್ ಅವರು ಹಾಕಿದ್ದೆ 4 ಪೀಸು. ಹೋಟೆಲ್ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಬೀಡ ಹಾಗೆ ಬಾಳೆಹಣ್ಣು ಎಲ್ಲ ತಿನ್ಕೊಂಡು, ಐಸ್ ಕ್ರೀಮ್ ತಿನ್ಕೊಂಡು, ನನ್ನ ಮಗಳಿಗೂ ಎಲ್ಲ ತಿನ್ನಿಸಿ ಮನೆಯಲ್ಲೆಲ್ಲ ಊಟ ಮಾಡಿ ಫೈನಲಿ ಮನೆ ಕಡೆ ಹೊರಟ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ರೀತಿಯಾದಂತಹ ವಿಡಿಯೋ ನೋಡಬೇಕಂದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.